ಐಸಿಸಿ ಟಿ ಟ್ವೆಂಟಿ ವಿಶ್ವಕಪ್ ಎರಡು ಸಾವಿರದ ಇಪ್ಪತ್ತಾರರ ಟೂರ್ನಿಯ ಪಂದ್ಯದಲ್ಲಿ ಅಮೆರಿಕ ವಿರುದ್ಧ ಪಾಕಿಸ್ತಾನ ತಂಡ ಮೂವತ್ತೆರಡು ರನ್ಗಳ ಭರ್ಜರಿ ಜಯ ಸಾಧಿಸಿದೆ. ಕೊಲಂಬೋದ ಪ್ರೇಮದಾಸ್ ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ ಪಾಕಿಸ್ತಾನ ತಂಡ ನೀಡಿದ್ದ ಒಂದು ನೂರ ತೊಂಬತ್ತೊಂದು ರನ್ಗಳ ಬೃಹತ್ ಗುರಿಯನ್ನು ಬೆನ್ನುಹತ್ತಿದ ಅಮೆರಿಕ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಒಂದು ನೂರ ಐವತ್ತೆಂಟು ರನ್ ಗಳಿಸೋದಕ್ಕೆ ಅಷ್ಟೇ ಸಾಧ್ಯ ಆಯಿತು. ಆ ಮೂಲಕ ಪಾಕಿಸ್ತಾನದ ಎದುರು ಮೂವತ್ತೆರಡು ರನ್ಗಳ ಅಂತರದ ಹೀನಾಯ ಸೋಲನ್ನು ಕಂಡಿದೆ. ಬೃಹತ್ ಮೊತ್ತವನ್ನು ಬೆನ್ನತ್ತಿದ ಅಮೆರಿಕ ಉತ್ತಮ ಆರಂಭ ಪಡೆಯಿತು. ಮೊದಲ ವಿಕೆಟ್ಗೆ ನಲವತ್ತೆರಡು ರನ್ ಹರಿದು ಬಂತು. ಆದರೆ ಹದಿಮೂರು ರನ್ ಗಳಿಸಿದ್ದ ಆರಂಭಿಕ ಆಟಗಾರ ಆಂಡ್ರಿಸ್ ಗೌಸ್ ಮೊಹಮ್ಮದ್ ನವಾಜ್ ಬೌಲಿಂಗ್ನಲ್ಲಿ ಔಟ್ ಆದರೂ. ಶಯಾನ್ ಜಹಂಗೀರ್ ನಲವತ್ತೊಂಬತ್ತು ರನ್ ಗಳಿಸಿದರೆ ಮಿಲಿಂದ್ ಕುಮಾರ್ ಇಪ್ಪತ್ತೊಂಬತ್ತು ರನ್, ಶುಭಂ ರಂಜನೆ ಐವತ್ತೊಂದು ರನ್ ಗಳಿಸಿ ಅಮೆರಿಕ ಬ್ಯಾಟಿಂಗಿಗೆ ಜೀವ ತುಂಬಿದರು. ಆದರೆ ಉಳಿದಾವ ಆಟಗಾರರು ಕೂಡ ಅವರಿಗೆ ಸಾಥ್ ಕೊಡಲಿಲ್ಲ. ಮಧ್ಯಮ ಮತ್ತು ಕೆಳ ಕ್ರಮಾಂಕ ದಿಢೀರಾಗಿ ಪತನ ಆಯಿತು. ಸಂಜಯ್ ಕೃಷ್ಣಮೂರ್ತಿ, ಮೊಹಮ್ಮದ್ ಮೊಹಸಿನ್ ಶೂನ್ಯವನ್ನು ಸುತ್ತಿದರೆ ಹರ್ಮೀತ್ ಸಿಂಗ್ ಆರು ರನ್ ಮಾತ್ರ ಕಲೆ ಹಾಕಿ ನಿರಾಶೆಯನ್ನು ಮೂಡಿಸಿದರು. ಅಂತಿಮವಾಗಿ ಅಮೆರಿಕ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಒಂದು ನೂರ ಐವತ್ತೆಂಟು ರನ್ ಕಲೆ ಹಾಕಿ ಮೂವತ್ತೆರಡು ರನ್ ಅಂತರದ ಸೋಲು ಕಾಣ್ತು. ಇನ್ನು ಪಾಕಿಸ್ತಾನ ಪರ ಉಸ್ಮಾನ್ ತಾರಿಕ್ ಭರ್ಜರಿ ಬೌಲಿಂಗ್ ಮಾಡಿದರು. ನಾಲ್ಕು ಓವರ್ ಎಸೆದ ತಾರಿಕ್ ಇಪ್ಪತ್ತೇಳು ರನ್ ಕೊಟ್ಟು ಮೂರು ವಿಕೆಟ್ ಪಡೆದರು. ಉಳಿದಂತೆ ಶದಾಬ್ ಖಾನ್ ಎರಡು, ಮೊಹಮ್ಮದ್ ನವಾಜ್, ಅಬ್ರಾರ್ ಅಹ್ಮದ್, ಶಾಹೀನ್ ಅಫ್ರಿದಿ ತಲಾ ಒಂದು ವಿಕೆಟ್ ಪಡೆದರು.